ಶಂಕರಾಚಾರ್ಯನ ನೆನೆಸ್ಕೊತ, ನಮ್ಮೆಲ್ಲರ ಆರಾಧ್ಯ ದೈವ ಮಲೆ ಮಹದೇಶ್ವರ ಸ್ವಾಮಿಯವರ ಆಶೀರ್ವಾದಗಳನ್ನ ಕೋರ್ಕೊಳ್ತಾ ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಮೂಗೂರು ಮಧು ದೀಕ್ಷಿತರು ಅಂತಂದರೆ ಇವಾಗ ನೀವು ಆಲ್ಬಮ್ ನೋಡಿದ್ರಲ್ಲ, ಈ ಆಲ್ಬಮಲ್ಲಿ ಒಂದು ಚಿಕ್ಕ ಮಗು ಏನು ನೋಡಿದ್ರಿ, ಆ ಮಗು ಏನು ದೈವ ಸ್ವರೂಪ ಅಂತ ಇದ್ರಲ್ಲಿ ಹೇಳಿದ್ದಾರೆ. ನನಗೆ ದೈವ ಸ್ವರೂಪ ಗುರುಗಳು. ಯಾಕಂದರೆ ಇದು ಹಾಡು, ಸಿನಿಮಾ ಎಲ್ಲದಕ್ಕೂ ಮೀರಿ ಜೀವನದಲ್ಲಿ ನನಗೆ ಒಂದು ಅತಿ ದೊಡ್ಡ ಒಂದು ಗುರುಸ್ಥಾನನ ತುಂಬಿಕೊಟ್ಟಿರೋದು ಗುರುಗಳು ನನಗೆ. ಅವರು ಹೇಳಿದ್ಮೇಲೆ ಅವ್ರಿಗೆ ಏನು ಹೇಳೋದು, ಅವ್ರಿಗೆ ಎಷ್ಟು ಮಾಡಿದ್ರು ನಾನು ಕಮ್ಮಿನೇ, ಹಾಡಲ್ಲೇ ಆ ಋಣನ ತೀರ್ಸೋಕ್ಕಾಗಲ್ಲ. ಬಟ್ ಅವ್ರು ನನಗೆ ಈ ಥರ ಒಂದು ಐಡಿಯಾ ಇದೆ ಮಾಡೋಣ ಅಂತ ಹೇಳಿದಾಗ ಖಂಡಿತ ಗುರುಗಳೇ ಮಾಡೋಣ ಅಂದರು. ಬಟ್ ಇಲ್ಲಿ ಎಲ್ಲರ ಮುಂದೆ ಒಂದು ಕನ್ಫೆಸ್ ಮಾಡಲೇಬೇಕು, ಒಂದು 2 ವರ್ಷನಾದರೂ ಕಾಯಿಸಿದ್ದೀನಿ ಸರ್, ಸುಳ್ಳು ಹೇಳೋಂಗಿಲ್ಲ. ಅವ್ರು ಅದನ್ನು ಹೇಳಿಲ್ಲ. 2 ವರ್ಷ ಅಂದರೆ ನಂದು ಬೇರೆ ಬೇರೆ ಏನೇನೋ ಇಶ್ಯೂಸ್ ಇತ್ತು. ಕೋವಿಡ್ ಟೈಮ್ ಅನ್ಸುತ್ತೆ, ಕೋವಿಡ್ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ವಿ, ಆಮೇಲೆ ಕೋವಿಡ್ ಆಯಿತು. ಅದಾದಮೇಲೆ ಸುಮಾರು ಒಂದು ವರ್ಷ ಪಾಪ ಗುರುಗಳು, ನಾನು ಅವ್ರನ್ನ ಎಷ್ಟೇ ಪ್ರೀತಿಸಿದ್ರು ನನಗೆ ಆ ಹಾಡಿಗೆ ಕೂತ್ಕೊಳ್ಳೋಕೆ ಟೈಮೇ ಆಗ್ತಾಯಿರಲಿಲ್ಲ. ಯಾಕಂದರೆ ಹಾಡು ಏನೋ ಒಂದು ಹಾಡು ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಚೆನ್ನಾಗಿ ಮಾಡಬೇಕು, ಇದು ಯಾವಾಗಾದ್ರೂ ಕೂತ್ಕೊಂಡ್ರೆ ಅದೇನೋ ಒಂದು ಮ್ಯಾಜಿಕಲ್ ಆಗಿರಬೇಕು ಅಂತ ಒಂದು ಮೂಮೆಂಟಲ್ಲಿ ಆ ಟೈಮ್ ಮಾಡಿಕೊಂಡು ಕೂತ್ಕೊಂಡ್ವಿ. ಗುರುಗಳೇ ಬಂದರು, ತುಂಬ ಪೇಷನ್ಸಲ್ಲಿ ನನಗೋಸ್ಕರ ಕಾದರು. ನಾನು ಅವ್ರ ಮುಂದೆ ಭಾಳ ತುಂಬ ಚಿಕ್ಕವನು, ಬಟ್ ನಾನು ಅವ್ರನ್ನ ಕಾಯಿಸಿದ್ದಕ್ಕೆ ಎಲ್ಲರ ಮುಂದೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ ಗುರುಗಳೇ. ಅದಾದರೆ ಬಟ್ ಹಾಡನ್ನ ಭಾಳ ಅದ್ಭುತವಾಗಿ ಕಂಪೋಸಿಂಗ್ ಟೈಮಲ್ಲೂ ಗುರುಗಳಿದ್ದರು. ಅವ್ರು ಇದ್ದಾಗಲೇ ಆ ವೈಬ್ರೇಷನ್ ಸ್ಟುಡಿಯೋದಲ್ಲಿ ಇರುತ್ತೆ. ನಾನೇನು ಹೆಚ್ಚಾಗಿ ಮಾಡೋದು ಬೇಕಿಲ್ಲ, ಅವರ ಒಂದು ಆರ ಇದ್ರೇ ಎಲ್ಲನೂ ಕರೆಕ್ಟಾಗಿ ಆಗೋಗ್ಬಿಡುತ್ತೆ. ಆ್ಯಂಡ್ ಇದ್ರ ಜೊತೆಯಲ್ಲಿ ಇನ್ನೊಂದು ಶಕ್ತಿಯಾಗಿ ನಾಗೇಂದ್ರ ಪ್ರಸಾದ್ ಸರ್ ಅವರು ಕೂತ್ಕೊಂಡ್ರು. ಅವರ ಸಾಹಿತ್ಯದ ಬಗ್ಗೆ ನಾನು ಹೇಳಂಗೆ ಇಲ್ಲ, ಎಲ್ಲ ಥರ ಜಾನರ್ನ ಮುಟ್ಟಿದಂಥ, ಯಾಡು ಮುಟ್ಟದ ಸೊಪ್ಪಿಲ್ಲ ನನಗೆ ನಾಗೇಂದ್ರ ಪ್ರಸಾದ್ ಅವರು ಮುಟ್ಟದೇ ಇರೋಂಥ ಜಾನರೇ ಇಲ್ಲ. ಅದೆಲ್ಲದರಲ್ಲೂ ಅವರು ನಿಸ್ಸೀಮರಾಗಿರ್ತಾರೆ. ಇದರಲ್ಲಿ ಇನ್ನೊಂದು ದೊಡ್ಡ ಶಕ್ತಿಯಾಗಿ ನಿಂತಿದ್ದು ರಾಜೇಶ್ ಕೃಷ್ಣನ್ ಅಣ್ಣ. ಆ ಅಣ್ಣ ಬಗ್ಗೆ ನಾನು ಏನು ಹೇಳಬೇಕಂದ್ರೆ, ಹಾಡು ಕಳಿಸ್ದೆ, ಅವರು ಕನ್ನಡ ಇಂಡಸ್ಟ್ರಿ ಕಂಡಂಥ ನಮ್ಮ ಕನ್ನಡಕ್ಕೆ SP Balasubrahmanyam ಅವರು ಅವರೇನೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಬರೀ ವಾಯ್ಸಲ್ಲ, ಗುಣದಲ್ಲೂ ಕೂಡ ಖಂಡಿತವಾಗ್ಲೂ SP Balasubrahmanyam sir ಗುಣಗಳೇ ಎಲ್ಲವೂ ಇರೋದು. ಯಾಕಂದರೆ ಈ ಹಾಡು ಕಳಿಸಿ ಹಾಡು ಹಾಡಿದ್ಮೇಲೆ 1 ರೂಪಾಯಿನೂ ಅವರು ಇದಕ್ಕೆ ರೆಮ್ಯುನರೇಷನ್ ತೊಗೊಂಡಿಲ್ಲ. ಅವರು 1 ರೂಪಾಯಿನೂ ರೆಮ್ಯುನರೇಷನ್ ತೊಗೊಂಡಿಲ್ಲ. ಇದು ದೇವರ ಹಾಡು ಅರ್ಜುನ್, ಆ್ಯಂಡ್ ನಿನ್ನ ಹಾಡು, ಗುರುಗಳ ಹಾಡು, ಯಾವುದೇ ಕಾರಣಕ್ಕೂ ನನಗೆ ದುಡ್ಡು ಬೇಡ ಅಂಥೇಳಿ ಒಂದು ವಾಯ್ಸ್ ನೋಟ್ ಕಳಿಸಿದ್ರು. ಆ ವಾಯ್ಸ್ ನೋಟ್ ಗುರುಗಳಿಗೆ ಮಾತ್ರ ತುಂಬ ಪರ್ಸ್ನಲ್ ಆಗಿತ್ತು, ನಾನು ಕಳಿಸ್ಕೊಟ್ಟೆ. ಯಾಕಂದರೆ ಒಂದು ಕಮ್ಮಿ ಅಂದರೆ ಒಂದು ನಿಮಿಷದ ವಾಯ್ಸ್ ನೋಟ್ ಇರ್ಬೋದು. ಆ ಒಂದು ನಿಮಿಷನೂ ಹಾಡು ಹಾಡಿದ್ಮೇಲೆ ಅಣ್ಣ ಬಂದು ಒಂದು ನಿಮಿಷ ಕೂಡ ಅವ್ರು ಮಾತಾಡಿದ ಇಡೀ ಮಾತಲ್ಲಿ ಅವ್ರು ಕಣ್ಣೀರೇ ತುಂಬಿಕೊಂಡಿತ್ತು, ಹತ್ಕೊಂಡು ಮಾತಾಡಿದರು. ನನಗೆ ಏನು ಮಾಡೋಕ್ಕೆ ಗೊತ್ತಾಗಿಲ್ಲ. ಕಮ್ಮಿ ಅಂದರೆ ಒಂದು 100-150 ಸರಿ ಹಾಡು ಕೇಳಿದ್ದೀನಿ ರೆಕಾರ್ಡ್ ಆದಮೇಲೆ. ಪ್ರತಿ ಸತಿನೂ ರೋಮಾಂಚನ ಆಗ್ತಾಯಿದೆ ನನಗೆ.
ಮಹದೇಶ್ವರನೇ ಬಂದಂಗೆ ಫೀಲ್ ಆಗ್ತಾಯಿದೆ ಅರ್ಜುನ್, ನನಗೆ ತುಂಬ thanks ಈ ಹಾಡು ಕೊಟ್ಟಿದ್ದಕ್ಕೆ ಅಂದರು. ಅಣ್ಣ, ನೀವು ಹಾಡಿದ್ದಕ್ಕೆ ಇದಕ್ಕೊಂದು ಈ ಆತ್ಮ ಒಂದು ಪರಮಾತ್ಮ ಆಗೋಯ್ತು ಈ ಹಾಡು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಇವತ್ತು ನಾಗೇಂದ್ರ ಪ್ರಸಾದ್ ಅಣ್ಣ ಆಗಲಿ, ರಾಜೇಶ್ ಕೃಷ್ಣನ್ ಅವ್ರಿಗಾಗಲಿ ಬಹಳ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಅದ್ಭುತವಾದ ಹಾಡು, ಅದ್ಭುತವಾದ ಮ್ಯೂಸಿಕ್ಕು, ಅದ್ಭುತವಾದ ಲಿರಿಕ್ಸು, ಒಂದಷ್ಟು ಅದ್ಭುತಗಳು ಸೇರಿದ್ರೆ ಎಸ್.
ಸಾಮಾನ್ಯವಾಗಿ ಮಾದಪ್ಪನ ಹಾಡುಗಳು ಅಂದರೆ ಕಂಸಾಳೆ ಮತ್ತು ನೋಟು ಹೈ ಪಿಕ್ಚರ್ ಇರುತ್ತೆ. ನೀವು ಅದನ್ನು ತುಂಬ ಸೂಪರಾಗಿ ತುಂಬ ಮೆಲೋಡಿಯಾಗಿ ತೊಗೊಂಡೋಗಿದ್ದೀರಿ. ಸೊ ಈ ಬದಲಾವಣೆಯ ಇದು ಹೇಗೆ ಅಂತ?
ಕಾರಣ ಗುರುಗಳೇ ಸರ್. ನನಗೆ ಮಹದೇಶ್ವರನ ಹಾಡು ಅಂದಿದ ತಕ್ಷಣ ನಾನು ಅದು ನೀವು ಹೇಳ್ದಂಗೆ ಫಸ್ಟು ಐಡಿಯಾ ಮಾಡಿದ್ದು. ಗುರುಗಳು ಹೇಳಿದ್ದು ತುಂಬ ಹಾಡುಗಳ ಥರ ಬಂದಿದೆ ಅರ್ಜುನ್, ಅದು ಖಂಡಿತವಾಗ್ಲೂ ಮಾಡೋಣ. ಬಟ್ ನನಗೆ ಪರ್ಸ್ನಲ್ಲಾಗಿ ಈ ಥರದ ಹಾಡು ಮಹದೇಶ್ವರನ ಹಾಡು ಕೇಳೋಕ್ಕೆ ಇಷ್ಟ, ಅಭಿಮಾನಿಯಾಗಿ ಅಥವಾ ಒಬ್ಬ ಭಕ್ತನಾಗಿ. ಸೊ ಈ ಥರದ ಹಾಡುಗಳಿಲ್ಲ ಎಲ್ಲವೂ. ಅವ್ರು ನೀವು ಹೇಳ್ದಂಗೆ ಒಂದು ಜಾನರಲ್ಲಿದೆ. ನಾವು ಯಾಕೆ ಈ ಥರ ಯಾವಾಗಲೂ ಹಾಯಾಗಿರಬೇಕು, ಮಹದೇಶ್ವರನ ಕಣ್ಮುಂದೆ ನೋಡ್ದಂಗೆ ಅನ್ನಿಸ್ಬೇಕು, ಆ ಥರದ್ದು ಒಂದು ಹಾಡು ಮಾಡೋಣ, ಸಿಂಪಲ್ಲಾಗಿ ಮೆಲಡಿಯಕ್ಕೆ ಮಾಡೋಣ ಅಂತ.
ಬಟ್ ಈ ನೀವು ತ್ರಿಮೂರ್ತಿಗಳ ಕಾಂಬಿನೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ? ಯಾಕಂದರೆ ನೀವಾಗಲಿ ನಾಗೇಂದ್ರ ಪ್ರಸಾದ್ ಮತ್ತು ಇವರಾಗಲಿ ರಾಜೇಶ್, ಈ ಕಾಂಬಿನೇಷನ್ ಪ್ಯಾಟರ್ನೇ ಒಂದು ಇದು. ಸೊ ಈ ಪ್ಯಾಟರ್ನ್ ವರ್ಕಿಂಗ್ ಹೇಗಿತ್ತು ಅಂತ?
ಬಹಳ ಅದ್ಭುತವಾಗಿತ್ತು ಸರ್. ಯಾಕಂದರೆ
ಸರ್, ಇವರು ಸೃಷ್ಟಿ, ನಾಗೇಂದ್ರ ಪ್ರಸಾದ್ ಅವರು ಸ್ಥಿತಿ, ಕೊನೆಯಲ್ಲಿ ತುಂಬ ಅದ್ಭುತವಾಗಿ ಸಾಂಗ್ ಆಡ್ಕೊಟ್ಟವರು ರಾಜೇಶ್ ಕೃಷ್ಣರವರು ಲಯ, ತ್ರಿಮೂರ್ತಿಗಳು ಸರ್ ಅವರು.
ಲಯ. ಲಯ.
ಅದ್ರ ಜೊತೆಗೆ ಈ ಸಾಂಗ್ ಕಂಪೋಸ್ ಬಗ್ಗೆ ಹೇಳ್ತಾ ಇದ್ದಾರೆ, ನಾನು ಅವ್ರ ಬಗ್ಗೆ ಹೇಳಬೇಕು ಸರ್. ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ ನನಗೆ. ಹೈ ಫೀವರ್ ಸರ್ ಅವ್ರಿಗೆ ಅವತ್ತು, ಸಿಕ್ಕಾಬಟ್ಟೆ ಜ್ವರ ಅವತ್ತು. ಎಲ್ಲ ತುಂಬ ಟ್ರಾವೆಲ್ ಮಾಡಿಕೊಂಡು ಹೊರಗಡೆ ಎಲ್ಲ ಹೋಗ್ಬಿಟ್ಟು ಬಂದು ತುಂಬ ಜ್ವರ ಬಂದ್ಬಿಟ್ಟಿದೆ. ನನ್ಗೆ ಹಿಂದಿನ ದಿನ ಫೋನ್ ಮಾಡಿದ್ರು, ಗುರುಗಳೇ ಬಂದ್ಬಿಡಿ ಅಂತ. ಅವರು ನನ್ಗೆ ಜ್ವರ ಅಂತ ಹೇಳಿಲ್ಲ, ನೋಡಿದ್ರೆ ವಿಪರೀತ ಜ್ವರ. ಬೆಳಿಗ್ಗೆ ಬಂದು ಫುಲ್ ಕ್ಯಾಪ್ ಹಾಕೊಂಡು ಕೂತಿರೋದು. ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಬೇಡ, ಈ ಸಾಂಗ್ನ ಮಾಡೋದು ಬೇಡ ಇವತ್ತು, ಇನ್ನೊಂದು ದಿನ ಮಾಡೋಣ, ಫುಲ್ ನೀವು ರೆಸ್ಟ್ ತಗೋಬಿಡಿ, ಖಂಡಿತ ಇವತ್ತು ಮಾಡೋದು ಬೇಡ ಅಂತ. ಸರ್ ನೀವು ನಂಬಲ್ಲೇ ಎದ್ದೋಗ್ಲಿಲ್ಲ ಸರ್ ಅವರು. ಕಂಪ್ಲೀಟಾಗಿ ಆ ಸಾಂಗ್ನ ಕಂಪೋಸ್ ಮಾಡಿ ಮುಗಿಸೋವರೆಗೂ. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಕೂಡ ಬಂದರು, ಅವರು ಕೂಡ ಅಲ್ಲೇ ಕುತ್ಕೊಂಡು ಡಿಸ್ಕಸ್ ಮಾಡಿ ಒಂದಷ್ಟು ಬರೆದ್ರು. ಆ ಜ್ವರದಲ್ಲಿ ಕೂಡ ಅವರು ಆ ಸಾಂಗ್ನ ಪೂರ್ತಿ ಕಂಪೋಸ್ ಮಾಡಿಕೊಂಡ್ರು. ಅದು ಅವ್ರ ದೊಡ್ಡ ವ್ಯಕ್ತಿತ್ವವನ್ನು ಹೇಳುತ್ತೆ. ಅದಕ್ಕೆ ಹೇಳಿದ್ದು, ಯಾವಾಗಲೂ ಯಾವುದೇ ವ್ಯಕ್ತಿಗಳನ್ನು ನಾವು ತುಂಬ ಸರಿ ನಮಗೆ ಗೊತ್ತಿಲ್ಲದೇ ತುಂಬ ಮಾತಾಡ್ತಿರ್ತೀವಿ ನಾವು ಅವ್ರ ಬಗ್ಗೆ, ಇವ್ರ ಬಗ್ಗೆ, ನಮ್ಮ ಫ್ಯಾಮಿಲಿ ಕುಟುಂಬದಲ್ಲಿ ಇನ್ನೊಬ್ಬರ ಬಗ್ಗೆ ನಾವು ತುಂಬ ಮಾತಾಡ್ತಿರ್ತೀವಿ. ಯಾವಾಗಲೂ ಯಾವುದೇ ವ್ಯಕ್ತಿಗಳ ಜೊತೆ ಒಡನಾಟ, ಅವ್ರ ಜೊತೆ ಟ್ರಾವೆಲ್ ಮಾಡಿದಾಗ ಮಾತ್ರ ಅವ್ರ ವ್ಯಕ್ತಿತ್ವಗಳು ಗೊತ್ತಾಗುತ್ತೆ ಅಂತ. ಅದಕ್ಕೆ ನಾನು ಹೇಳಿದ್ದು, ಅರ್ಜುನ್ ಅವರು ಸಂಗೀತ ನಿರ್ದೇಶಕ, ಈಗ ನಿರ್ದೇಶಕರಿಗಿಂತ ಹೆಚ್ಚಾಗಿ ಅವರೊಬ್ಬರು ಒಳ್ಳೆ ಆಧ್ಯಾತ್ಮ ಗುರು ಅಂತ. ತುಂಬ ಸ್ಪಿರಿಚುವಲ್ ವಿಷಯಗಳು ಅವ್ರ ಹತ್ರ ಇದೆ, ತುಂಬ ಮಾತಾಡ್ತಿರ್ತಾರೆ. ಅದಕ್ಕೆ ಅವ್ರು ನಮಗೆ ತುಂಬ ಇಷ್ಟ ಆಗ್ತಾರೆ.
ಅರ್ಜುನ್ ಜಿ, ಈ ಹಾಡು ಕಂಪೋಸ್ ಮಾಡ್ಬೇಕಾದ್ರೆ ಆ ಥರದಾದ್ರು ತಮ್ಗಾಗಿದ್ದು ಅಂತ.
ಸರ್, ಇದು ಏನೇ ಸರ್, ನನ್ನ ಇದರಲ್ಲಿ ದೇವರ ಹಾಡು ಅಂತ ಮಾಡಿದ್ರೆ ನಂದು ಯಾವುದೇ, ನೀವು ಮುಕುಂದ ಮುರಾರಿ ತಗೊಳ್ಳಿ, ಶ್ರೀ ಆಂಜನೇಯನ್ ತಗೊಳ್ಳಿ, ಅಥವಾ ವಜ್ರಕಾಯ ಅಥವಾ ಯಾವುದೇ ಇದ್ರೂ ನನಗೆ ಆ ಹಾಡು ಮಾಡ್ತಾ ಆ ಸ್ವಾಮಿ ಕಾಣಬೇಕು ಅನ್ನೋದೇ ನನ್ನ ಇದು. ಅದು ಕಾಣೋವರೆಗೂ ಹುಡುಕ್ತಾ ಇರ್ತೀನಿ ಕೀಬೋರ್ಡಲ್ಲಿ ಆ ನೋಟ್ಸ್ ಎಲ್ಲಿ ಸಿಗುತ್ತೆ ಅಂತ. ಸೊ ಯಾವ ಮೂಮೆಂಟಲ್ಲಿ ಅವ್ರು ಕಾಣ್ತಾರೆ, ಅದು ಕಾಣಿದಾಗ ಈ ಹಾಡು ಕರೆಕ್ಟಾಗಿ ಆಗಿದೆ ಅಂತ. ಇವತ್ತು ಕೂಡ ಇವಾಗ ಹಾಡು ಕೊನೆ ನೋಡ್ಬೇಕಾದ್ರೆ ಗುರುಗಳ ಕಣ್ಣು ತುಂಬಿಕೊಂಡಿತ್ತು, ನನ್ನ ಕಣ್ಣು ತುಂಬ. ಇದು ಎಷ್ಟು ಸತಿ ಕೇಳಿದ್ರು ಈ ಹಾಡು ನಮ್ಮ ಒಳಗಡೆ ಅದು ಬರ್ಸುತ್ತೆ ಸರ್, ಏನೋ ಒಂದು.
ಸಾಮಾನ್ಯವಾಗಿ ಅವ್ರವ್ರದ್ದೇ ಫಿಲಮ್ ಬಂದಾಗ ಕಾರ್ಯಕ್ರಮ, ಪ್ರೆಸ್ ಮೀಟ್ ಅದು ಅವ್ರದ್ದೇ ಇರ್ತಾರೆ. ಸೊ ನಿಮ್ಮ 45 ಬಗ್ಗೆ ಕೂಡ ಅವ್ರು ಅಷ್ಟು ಸೂಕ್ಷ್ಮವಾಗಿ ಹೇಳಿದ್ದು ನಮ್ಗೆ ಆಶ್ಚರ್ಯ ಅನ್ನಿಸ್ತು ಆ್ಯಕ್ಚುಲಿ.
ಸರ್, ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಅದು.
ಇಲ್ಲ ಸರ್, ಅವ್ರದ್ದೇ ಸಿನಿಮಾ ಅದು.
ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಹೋದರರ ಸಿನಿಮಾ, ಸಿನಿಮಾ.
ನಾನು ಗುರುಗಳು ಏನಂದ್ರೆ ಸರ್, ಗುರು ಶಿಷ್ಯರು ಅನ್ನೋದು ನಿಜಾನೇ, ಬಟ್ ಕುಟುಂಬ ಒಂದೇ ಕುಟುಂಬ ಸರ್. ನನ್ನ ಹೆಂಡತಿ ಅಥವಾ ಎಲ್ಲ ಅವರನ್ನ ಕೇಳದೆ ನಾವು ಯಾವ ಕೆಲಸನೂ ಮುನ್ನುಗ್ಗೋದಿಲ್ಲ, ಏನೂ ಮಾಡೋದು ಇಲ್ಲ. ನಮಗೆ ಒಂದು ಮಹಾನ್ ದೈವ ಶಕ್ತಿಯಾಗಿ ನಮ್ಮ ಕುಟುಂಬಕ್ಕೆ ನಿಂತಿದ್ದಾರೆ ಗುರುಗಳು.